Charmadi ಘಾಟಿಗೆ ಹೋಗತ್ತೀವಿ ಗೈಸ್. ಗೈಸ್ ಟಾಟಾ ಏಸ್ ಅಂದ್ರೆ ಬೇರೆ ಯಾವುದೇ
ತಿಂದ್ರೆ ಹಂಡೆ ಹಂಡೆ ತಿಂತಾರ.
ಗೈಸ್ ಏನೂ ಕಾಣತ್ತಿಲ್ಲ ಮುಂದೆ. ಹೇಳ್ತೀನಿ, ಇದೇ ಎಕ್ಸ್ಪೀರಿಯನ್ಸ್ ಬೆಸ್ಟ್ ಫೋಟೋಲಿ ಹೋಗೋ ಟೈಮ್. ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ನಾವು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೀವಿ ಈಗ. ಆಗಲೇ ನಮ್ಮ ಮನೆಗಿಲಿಂತ್ರ ಫೋನ್ ಮಾಡಿದ್ರೆ ಎತ್ತಾತಿದ್ದಿಲ್ಲವ, ಹಾಗಾಗಿ ಫೋನ್ ಹಚ್ಚಿಗಾಸಿ ಎಬ್ಸಿದ್ವಿ, ಎಬ್ಸ್ಲಿ ಎಬ್ಸಕ್ಕೆ ಟ್ರೈ ಮಾಡಿದ್ವಿ, ಹೇಳಿಲ್ಲ. ಅದಕ್ಕೋಸ್ಕರ ಈಗ ನಾವು ಮನೆಗೆ ಹೋಗಿ ಕರ್ಕೊಂಡು ಕೇಸಿ ಈಗ ಅವ್ರು ಅವರು ಮತ್ತು ಅವ್ರ ತಂಗಿ ಇಬ್ಬರು ಬರ್ತಾರಂತ, ನಾವು ಮತ್ತು ನನ್ನ ಫ್ರೆಂಡ್ ಮತ್ತು ಅವ್ರ ಫ್ರೆಂಡ್ ಯಾರೋ ಬರ್ತಾರಂತ. ನೋಡಿ ಟೋಟಲಾಗಿ ಒಂದು ಐದು ಆರು ಜನ ಹೋಗತ್ತೀವಿ, ಐದು ಜನ ಏನು ಮೋಸ್ಟ್ಲಿ ಎಲ್ಲರೂ ಸೇರಿ ಹೋಗತ್ತೀವಿ. ಎಲ್ಲಿ ಹೋಗತ್ತೀವಪ್ಪ ಅಂತ ಹೇಳಿದ್ರೆ ಚಾರ್ಮುಡಿ ಘಾಟಿಗೆ ಹೋಗತ್ತೀವಿ ಗಾಯ್ಸ್. ಯಾಕಂದ್ರೆ ಮಳೆಗಾಲ ನೋಡ್ರಿ, ಮಳೆ ಮೋಡ ಎಲ್ಲ ಆಗೈತಿ. ಮಳೆ ಮೋಡ ಆಗಿರೋ ಟೈಮಿಗೆ ಚಾರ್ಮುಡಿ ಮಸ್ತ್ ಕಾಣ್ತೈತಿ ವ್ಯೂ. ಹಂಗಾಗಿ ಚಾರ್ಮುಡಿ ಹೋಗ್ಬೇಕಂತೇಳಿ ಪ್ಲ್ಯಾನ್ ಹಾಕೊಂಡು ನಿಂತಿದ್ದೀವಿ ನಾವು. ಈಗ ಎಲ್ಲಿ ಹೋಗತ್ತೀವಪ್ಪ ಅಂತ ಹೇಳಿದ್ರೆ ನಮ್ಮ ಮನೆಗೆ ಹೋಗತ್ತೀವಿ. ಯಾಕಪ್ಪ ಅಂದ್ರೆ ನನ್ನ ಸ್ಟೋರೇಜ್ ಒಂದು ಫುಲ್ ಆಗಾಗ ಬಂದೈತಿ. ಇದು ನಂದು ಫೋನಿಂದಲ್ಲ, ಗೋಪ್ರೋದು. ಅದಕ್ಕೋಸ್ಕರ ಗೋಪ್ರೋಗೆ ಒಂದು ಮೆಮ್ರಿ ಕಾರ್ಡ್ ಮತ್ತು ನನ್ನ ಫ್ರೆಂಡಿಗೆ ಒಂದು ಹೆಲ್ಮೆಟ್ ಮತ್ತು ದಿನ ಏನು ಒಂದು ನನ್ನ ಗಾಗಲ್ ಒಂದು ಗಾಗಲ್ ಅಂತ ತೊಗೊಂಡು ಬಂದ್ರೆ ನನ್ನ ಮುಗೀತೆಲ್ಲ ಕಂಪ್ಲೀಟ್ ಆತು. ಅವೆಲ್ಲ ಭಾಳ ಇಂಪಾರ್ಟೆಂಟ್ ಅದಾವೆ ಲೈಫ್ನಾಗ. ಪೆಟ್ರೋಲ್ ಹಾಕ್ಸೋಣ್ರಿ, ಪೆಟ್ರೋಲ್ ಹಾಕ್ಸೋಗೋಣ ಅಂತ ಎಲ್ಲರೂ ಸೇರಿದಾದ್ಮೇಲೆ ವೀಡಿಯೋ ಮಾಡ್ತೀನಂತ. ಯಾಕಪ್ಪ ಅಂತ ಹೇಳಿದ್ರೆ ಈಗ ಎಲ್ಲರೂ ಬರತ್ತಾರ, ಹಾಗಾಗಿ ಎಲ್ಲರೂ ಒಟ್ಟಿಗೆ ಆದ್ಮೇಲೆ ಕರೆಕ್ಟ್ ಆಗ್ತೈತಿ ವಿಡಿಯೋ ಮಾಡೋಕ್ಕೆ. That's why. Okay guys, ಎಲ್ಲರೂ ಸೇರಿದಾದ್ಮೇಲೆ ನೋಡೋಣಂತ. ಹೋಗತ್ತೀನಪ್ಪ ಅಂತ ಹೇಳಿದ್ರೆ ನನ್ನ ಫ್ರೆಂಡ್ ಹತ್ರ ಹೋಗತ್ತೀನಿ. ಫ್ರೆಂಡ್ ಹೆಸರು ಬಂದು ಮೋನಿಕಾ. ಆಕಿನ ಕರ್ಯಾಕೋಸ್ಕರ ಹೋಗತ್ತೀನಿ ನಾನು. ಆಕಿ ಇಲ್ಲೇ ಪಂಪೇಲ್ ಅಂತೇಳಿ ಒಂದು ಏರಿಯಾ ಐತಿ, ಅಲ್ಲಿ ಇರ್ತಾಳೆ. ಆಕಿ ಕರ್ಕೊಂಡ್ ಕೇಸ್ನ ಅಲ್ಲಿ ಬ್ರಿಡ್ಜ್ ಹತ್ರ ನಿಂತಿರ್ತೀನಿ. ಅಲ್ಲಿ ನಮ್ಮ ಬಾಯ್ಸ್ ಎಲ್ಲರೂ ಸೆಟ್ ಆಗ್ತಾರೆ. ಅಲ್ಲಿ ನಿಂತ್ರನ ರೈಡ್ ಸ್ಟಾರ್ಟ್ ಮಾಡೋದು. ಯಾ ಎಷ್ಟು ಒಂದು ಗಂಟೆಗೆ ಹೋಗ್ಬೇಕನ್ನೋರು ನಾವು ಈಗ ಎರಡೂವರೆ ಆತು, ಇನ್ನೂ ಮಟ್ಟ ರೈಡ್ ಸ್ಟಾರ್ಟ್ ಆಗಿಲ್ಲ. ಏನು ಮಾಡ್ಬೇಕು ಅನ್ನೋದು ಗೊತ್ತಾತಿಲ್ಲ ಎಲ್ಲರೂ. ಸರಿ ಇಲ್ಲ ಗೈಸ್ ನಮ್ಮ ಹುಡುಗರು. ನಾಗಿ ಜಾಲಿ ಮಾಡಿ ಬರೋಣ್ರಿ. ಎಲ್ಲ ಟೀಮಾಗಿ ಹೋಗತ್ತೀವಿ ಅಂದಮೇಲೆ ಫಸ್ಟ್ ಟೈಮ್ ನಾವು ಎಸ್ ಗೈಸ್, ನಿಮಗೆ ಗೊತ್ತಿದ್ದಿರ್ಬೋದು ನಮ್ಮ ರೈಡ್ನಾಗ ಯಾವತ್ತೂ ಹುಡುಗಿಯರು ಇರಂಗಿಲ್ಲ ಅಂತ ಹೇಳಿ. ಫಸ್ಟ್ ಟೈಮ್ ಒಂದು ಮೂರು ಹುಡುಗಿಯರು ಬರತ್ತಾರ ನಮ್ಮ ಜೊತೆ. ಇಲ್ಲ ನನ್ನ ಫ್ರೆಂಡ್ ಅಂತ ಬಂದು ಕುಂತಾಳ ಗಾಡಿ ಮೇಲೆ, ನಂದು ಇಬ್ಬರು ಬಾಯ್ಸ್ ಮುಂದೆ ಹೋಗ್ತಾರ. ನೋಡೋನು ಅವ್ರು ಎಲ್ಲದಾರ ಅಂತ ಹೇಳಿ ಕ್ಯಾಚ್ ಮಾಡೋಣ ಅವರಿಗೆ. ಕ್ಯಾಚ್ ಮಾಡ್ಕೇಸ್ ಎಲ್ಲರನ್ನೂ ಒಂದು ವಿಡಿಯೋ ತಕೋತೀನಿ. Let's go. Ride ಮಾತ್ರ ಎಂಜಾಯ್ ಆಗತೈತಿ. ಸ್ವಲ್ಪ ಬಿಸಿಲು ಬಂದಂಗೆ ಆತು, ಚೆಕ್ ಮಾಡೋನು. ಮಳಿ ಬರ್ಬೇಕು, ಘಾಟ್ ಸೆಕ್ಷನ್ನಾಗ ಮಳಿ ಇರ್ಬೇಕು, ನಾವು ಹೋಗ್ಬೇಕು ಹೋಗ್ಬೇಕಾದ್ರ. ಯಾಕಂದ್ರೆ ಅದು ಜೀವನ, ಜೀವನ್ಯಾಗ ಇರೋ ಖುಷಿ ಅಂದ್ರೂ ಅದು. ನಮ್ಮ ಸ್ಕ್ಯಾಂಡಿ ಮ್ಯಾನ್ ಪಾಡ್ಕಾಸ್ಟ್ ಕೇಳಿದೆ, ಅದ್ರನಾಗ ಹೇಳತ್ತಿದ್ರ ಮಸ್ತ್ ಐತಿ ಪಿಕ್ಚರ್, ಅದ್ರ ಬಗ್ಗೆ ಒಂಥರ ಎಲ್ಲ ಹೇಳತ್ತಿದ್ರು. ಅದಕ್ಕೋಸ್ಕರ ಹೇಳತ್ತೀನಿ, ನೀವು ನೋಡ್ರಿ, ನಾನು ಹೋಗಿ ನೋಡ್ತೀನಿ. ಅದ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಬರತೈತಿ. ದಯವಿಟ್ಟು ಎಲ್ಲರೂ ಹೋಗಿ ನೋಡ್ರಿ ಅಂತೇಳಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಪೋರ್ಟ್ ಮಾಡ್ಬೇಕು. ನಾವೆಲ್ಲರೂ ಸಪೋರ್ಟ್ ಮಾಡೋಣ್ರಿ ಗೈಸ್. ಎಸ್ ಎಸ್ ನಾವು ಯಾವತ್ತಲೂ ಚಹಾ ಕುಡಿತೀವಲ್ಲ, ಟೋಲ್ಗೇಟ್ ಹತ್ರ ಬಂದೀವಿ. ನಮ್ಮ ಬಾಯ್ಸ್ ಎಲ್ಲೇ ಎಲ್ಲೇ ನಿಂತಿರ್ತಾರೆ. ನಮ್ದಿದ್ದ ಮೇನ್ ಪಾಯಿಂಟ್ ಯಾವಾಗಲೂ ನಿಲ್ ನಿಂದ್ರು ಪ್ಲೇಸ್ ನೋಡ್ರಿ ಅಲ್ಲೇ.
ಏನ್ ಚಾ ಕುಡಿ ನಾನ ಬಂದಾಯ್ತಲ್ಲಿ, ಹೋಗೋಣ ನಡಿ, ಹೋಗೋಣ ನಡ್ರಿ. ಹ್ಞೂ ಎಲ್ಲ
ಹುಡುಗಿರು ಇಲ್ಲಿ ಅವ್ರೇನಾ?
ಇಲ್ಲ ನಮ್ಮ ಸೈಡ್ದವ್ರು ಎಲ್ಲರೂ.
ಆ?
ಇದು ಯಾವ ಊರಂತ ಗೊತ್ತಿಲ್ಲ.
ಆ?
ಅದು ನಮ್ಮ ತಂಗಿ, ತಂಗಿ ಅಂದ್ರೆ ನನ್ನ ಫ್ರೆಂಡಿನ ತಂಗಿ, ಅವ್ರ ತಂಗಿ, ಅವ್ರ ತಂಗಿ ಸ್ಕೂಟಿಯಲ್ಲಿ ಇಬ್ರು ಇದಾರಲ್ಲ.
ಯಾರು ಯಾರು ಸ್ವಂತ ಅಣ್ಣ ತಮ್ಮನ?
ಹಾ, ಸ್ವಂತ ಅಣ್ಣ ತಂಗಿ, ಸಾರಿ ಅಣ್ಣ ತಮ್ಮ ಅಲ್ಲ, ಅಣ್ಣ ತಂಗಿ,
ಅಣ್ಣ ತಂಗಿ,
ಅಣ್ಣ ಮತ್ತೆ ತಂಗಿ ಅವರಿಬ್ರು.
ಅಣ್ಣ ತಂಗಿ ಯಾರು
ಹಾ, ಅವರಿಬ್ರು ಸ್ಕೂಟಿಯಲ್ಲಿ ಇದ್ದಾರಲ್ಲ, ಇವರಿಬ್ರು ಫ್ರೆಂಡ್ಸ್ ನಮ್ಮಾಗೆ.
ಇವರು? ಅವ್ರ ಅಣ್ಣ ತಂಗಿರಾ? ಸ್ವಂತ ಅಣ್ಣ ತಂಗಿರಾ?
ಹಾ, ಸ್ವಂತ ಅಣ್ಣ ತಂಗಿ,
ವಾವ್, ಗ್ಲಾಸ್ ಎಲ್ಲ ಇತ್ತು ನನ್ನ ಹತ್ರ.
ಅದು ನಂದೇ. ಈ ರೋಡಿಗೆ ಅಡ್ಡಾಡಕ ಏನೋ ಖುಷಿ ಗೈಸ್ ನನಗೆ. ಯಾಕಪ್ಪ ಅಂತ ಹೇಳಿದ್ರೆ ಈ ರೋಡ್ ಒಂಥರ ಫೇವ್ರೇಟ್ ರೋಡ್ ಇದ್ದಂಗೆ. ಚಿಕ್ಕಮಂಗ್ಳೂರ್ ರೈಡ್ ಮಾಡಿ ಮಾಡಿ ಮಾಡಂಗಿಲ್ಲ ಮಾಡಂಗಿಲ್ಲ ಅಂತ ಹೇಳಿ ಜಾಸ್ತಿನೂ ಮಾಡಾಕತ್ತೀನಿ ನಾನು. ಇನ್ನೂ ಮಟ್ಟ ಅಂದ್ರೆ ಒಂದು ರೈಡ್ ಕಮ್ಮಿ ಆಗಿಲ್ಲ. ಎಲ್ಲ ಚಿಕ್ಕಮಂಗ್ಳೂರು ಆಲ್ಮೋಸ್ಟ್ ರೈಡ್ ಹೋಗಿದ್ದಂದ್ರೆ ಚಿಕ್ಕಮಂಗ್ಳೂರು. ನಾನು ಚಿಕ್ಕಮಂಗ್ಳೂರ್ಲಿಂತ್ರ ಒಂದು ರೇಂಜಿಗೆ ಬಂದು ಬರ್ದು ಬಂದೀವಿ, ಎಲ್ಲರೂ ಸೇರಿ ಬಂದೀವಿ. ನೀವು ಬಂದಿರಿ, ನಾನು ಜಾಯ್ನ್ ಆಗೀನಿ, ಎಲ್ಲರೂ ಜಾಯ್ನ್ ಆಗಿವಿ. ಅಣ್ಣ ಮತ್ತು ತಂಗಿ ಅವರಿಬ್ಬರು ಅವರಿಬ್ರು ಒಂದು ಸ್ಕೂಟಿ ಮೇಲೆ ಹೋಗ್ತಾರೆ. ಮತ್ತು ಮುಂದೆ ಹೋಗತ್ತಿದ್ದವ್ರು ನಂದು ಫ್ರೆಂಡ್ ಮತ್ತು ಫ್ರೆಂಡಿನ ಫ್ರೆಂಡ್ ಅದು. ನನ್ನ ಏನಿದ್ದವ್ರು ನನ್ನ ಫ್ರೆಂಡ್, ಬೇರೆ ಯಾರೂ ಅಲ್ಲ. ಫಸ್ಟ್ ಟೈಮ್ ಈ ಥರ ರೈಡ್ ಮಾಡತ್ತೀವಿ ನಾವು ಹುಡುಗಿಯರಿಗೆ ಕರ್ಕೊಂಡು. ಈ ಕಡೆ ವ್ಯೂ ನೋಡ್ರಿ ಗೈಸ್, ಇದು ತೋರಿಸಿಲ್ಲ ನಾನು ನಿಮಗೆ ಜಾಸ್ತಿ. ಸ್ಕೂಟಿ ಎರಡನೇ ಸಲ ನಮ್ಮೊಟ್ಟಿಗೆ ರೈಡಿಗೆ ಬರೋದು ಇದು ಸ್ಕೂಟಿ. ಫಸ್ಟಿನ ಎಕ್ಸ್ಪೀರಿಯನ್ಸ್ ಆಗ್ಬೇಕಂತ ಹೇಳಿ ಅನ್ಕೋತೀನಿ. ಮಳಿ ಎಲ್ಲ ಬರ್ಬೇಕು, ಹೆಂಗ್ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸ್. ಮಳಿ ಆವಾಗ ಹೆಂಗಾಗಿತ್ತಲ್ಲ, ಒನ್ ಟೈಮಿಂದ experience guys. Wow, I love this experience. ಯಾಕಪ್ಪ ಅಂತ ಹೇಳಿದ್ರೆ ಭಾಳ ಖುಷಿ ಪಟ್ಟೆ ನಾ ರೈಡ್ ಆಗಿ. ಹಂಗಾಗಿ ಆದಷ್ಟು ಖುಷಿ ಪಟ್ಟಿರೋ ಮತ್ತು ಇನ್ನೂವರೆಗೆ ನೆನಪಿರೋ ರೈಡ್ ಅಂದ್ರೆ ಅದ ನಾವು ರಾಣಿಜರಿ ವ್ಯೂ ಪಾಯಿಂಟ್ ಏನು ಹೋಗಿದ್ದೀವಲ್ಲ ಅದೇ ಗೈಸ್. ಹ್ಯಾಪಿ ಹ್ಯಾಪಿ ರೈಡ್ ಅಂದ್ರೆ ಅದ. ಅದ ಬಿಟ್ರೆ ಬೇರೆ ಯಾವುದು ಅಷ್ಟು ಖುಷಿ ಕೊಟ್ಟಿಲ್ಲ. ಮತ್ತು ನಾ ಒಬ್ಬನ ಸೋಲೋ ರೈಡ್ ಹೋಗಿದ್ನಲ್ಲ, ಅದು ಖುಷಿ ಕೊಟ್ಟೈತಿ. ಸೋಲೋ ರೈಡ್ ರೈಡ್ ಬೇರೆ ಗೈಸ್. ಸೋಲೋ ರೈಡ್ ಯಾಕೆ ಮಾಡಿದಪ್ಪ ಅಂದ್ರೆ ಜೀವನ್ಯಾಗ ಎಕ್ಸ್ಪೀರಿಯನ್ಸ್ ಇರ್ಬೇಕು ಗೈಸ್ ಸೋಲೋ ರೈಡ್ ಮಾಡಾಕು. ಹಂಗಾಗಿ ರಾಕೆಟ್ ರಾಕೆಟ್ ಬರ್ತೈತೆ ನೋಡಿ. ನಮ್ಮ ಹಿಂದೊಂದು ಟಾಟಾ ಎಸಿ ಬರತೈತೆ, ಹಂಗಾಗಿ ಲೇಟ್ ಆಗತೈತೆ ನಮಗೆ ಮುಂದೆ ಹೋಗಾಕ.
ಟಾಟಾ ಏಸ್ ಅಂದ್ರೆ ಆಕ್ಟಿವಾ ಗೈಸ್, ಟಾಟಾ ಏಸ್ ಅಂದ್ರೆ ಬೇರೆ ಯಾವುದೂ ಅಲ್ಲ, ಆಕ್ಟಿವಾ ಟಾಟಾ ಮಾರುತಿ. ಇವನಿಗೆ ನಾವು ಟೈಸನ್ ಅಂತೇಳಿ ಕರಿತೀವಿ ಎಲ್ಲರೂ ಸೇರಿ. ಟೈಸನ್ ಯಾಕಪ್ಪ ಅಂತ ಹೇಳಿದ್ರ ಅದ ಒಂದು ಇನ್ಸ್ಟಾಗ್ರಾಮ್ ಪ್ರೊಫೈಲ್ನಾಗ ಇಟ್ಕೊಂಡಾನ. ನಮ್ಮ ಎಫ್ ಜಿ ಬಾಯ್ ಭಾಳ ದಿನ ಆದ್ಮೇಲೆ ನಮ್ಮ ಒಟ್ಟಿಗೆ ರೈಡ್ ಮಾಡತ್ತಾನ. ಒಂದಿನ ಎರಡು ರೈಡ್ ಏನೋ ಮಿಸ್ ಆಗಿದ್ದು ಮೋಸ್ಟ್ಲಿ ಅವನ ಜೊತೆ ನೆನಪಿದ್ದಿರ್ಬೋದು, ನೀವೆಲ್ಲ ವಿಡಿಯೋ ನೋಡತ್ತಿರ್ಬೋದು. ಎರಡು ರೈಡ್ ಏನೋ ಮಿಸ್ ಆಗಿದ್ದಂಗೆ ಐತಿ, ಎರಡು ಮೂರು ರೈಡ್ ಮಿಸ್ ಆಗಿರ್ಬೋದು ಅವ. ನೋಡ್ರಿ ಗೈಸ್, ಜೀವನ ಪೂರ್ತಿ ಹಿಂಗೆ ಇರ್ಬೇಕು, ರೈಡ್ ಮಾಡ್ಕೊಂತ ಇರ್ಬೇಕು. ಮಳಿ ಬೀಳುವಂಗಿಲ್ಲೇನ, ಮ್ಯಾಲ ಮೋಡ ಅಂದ್ರೆ ಏನೋ ಅನ್ನತ್ತಿಲ್ಲ, ಮೋಡ ಒಂಥರ ಏನೋ ಲುಕ್ ಕೊಡತ್ತಾವು, ಮಳೆ ಆಗಂಗಿಲ್ಲ ಅಂತ ಹೇಳಿ. ದಯವಿಟ್ಟು ದೇವ್ರೇ ಮಳೆ ಆಗ್ಲಿ ಅಂತ ಹೇಳಿ ಬೇಡ್ಕೋತೀನಿ ನಾನು. ಆದ್ರೆ ಮುಂದೆ ಎಂಜಾಯ್ ಮಾಡ್ರಿ ವ್ಯೂ ಎಲ್ಲ ಹೆಂಗಿರ್ತೈತೆ ಅಂತೇಳಿ. ಗಡಾಯಿಕಲ್ ಹೆಂಗ್ ಕಾಣಿಸ್ತೈತೆ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಅಲ್ಲ ಗಡಾಯಿಕಲ್ ಎಷ್ಟು ಸೈಕಾಗಿ ಕಾಣತೈತದ, ಮೋಡ ಎಲ್ಲ ಹಂಗೆ ಹೇಳ್ಕೊಳತೈತಿ ನೋಡ್ರಿ ಗೈಸ್. ಅದು ಗೈಸ್, ನಾ ದೇವ್ರ ಹತ್ರ ಏನ್ ಬೇಡ್ಕೊಂಡಿದ್ದೆ ಗೊತ್ತೈತನ? ಮಳಿ ಬರ್ಲಿ ಅಂತೇಳಿ ಬೇಡ್ಕೊಂಡಿದ್ದೆ ಗೈಸ್. ಮ್ಯಾಲ್ ಮೋಡ ನೋಡ್ರಿ ಗೈಸ್, ಮಳಿ ಬರುವ ಪ್ರತಿ ಒಂದು ಸಾಧ್ಯತೆ ಕಾಣ್ತಾ ಇದೆ ಅಂತಾರಲ್ಲ ಹಂಗೆ ಪ್ರತಿ ಒಂದು ಸಾಧ್ಯತೆ ಮಳಿ ಬರುವಂತದ್ದು ಒಂಥರ ಗ್ಯಾರಂಟಿ ಐತಿ. ಮಳಿ ಬರ್ತೈತೆ ಅಂತ ಹೇಳಿ ನಾವು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ನಾಗ ಅದನ್ನ ನಾನು ಬರ್ಬೇಕು ಗೈಸ್. ಮಳಿ ಮಳಿ ಬಂದ್ರೂ ಖುಷಿ ರೈಡ್, ಮಳಿ ಇಲ್ಲ ರೈಡ್ ಮಾಡಿ ಸಹ ಪ್ರಯೋಜನ ಇಲ್ಲ ಗೈಸ್. ವಾವ್, ಮಳಿ ಎಕ್ಸ್ಪೀರಿಯನ್ಸ್ ರೈಡ್ ಬೇರೆ ಗೈಸ್. ನೋಡ್ರಿ ಫುಲ್ ಮೋಡ ಬ್ಲ್ಯಾಕ್ ಕಲರ್ ಆಗ್ಯಾವ, ಅದು ಬೇಕಿತ್ತು ನನಗೆ. ಓಡೆ ಓಡೆ ಬರ್ಪಿ ನೋಡಿ ಬ್ಯಾವತ್ಸಿ. ಫ್ರೆಂಡ್ಸ್ ಎಲ್ಲರೂ ಮುಂದೆ ಹೋಗ್ಬಿಟ್ಟಾರ, ನಾವ್ ಯಾಕೆ ಹಿಂದೆ ಉಳಿದ್ಬಿಟ್ಟಿವಿ ಅಂದ್ರ ನನ್ನ ಫ್ರೆಂಡಿಗೆ ಹಸು ಆಗೈತಂತೆ, ಅಲ್ಲೊಂದ್ ಕಡೆ ಬೇಕ್ರಿನಾಗ ತರಬಸಿದ್ದೆ. ಆದ್ರೆ ಮಳೆ ಬರೋ ಸೀನ್ ಏನೋ ಆಗದಂಗೆ ಐತಿ ಮ್ಯಾಲೆ, ಬರ್ಲಿ ಅಂತ ಹೇಳಿ ನಾನು ದೇವ್ರ ಹತ್ರ ಬೇಡ್ಕೊಳ್ದು ಅದ, ಮಳೆ ಬರ್ಲಿ, ಇದು ಟ್ರಾಫಿಕ್ನಾಗ ಇದ್ದಿದ್ ಮೊದ್ಲು ನಾನು ಪಾಸ್ ಆಗ್ಲಿ ಅಂತ ಹೇಳಿ ಬೇಡ್ಕೋತೀನಿ. ಟ್ರಾಫಿಕ್ನಾಗ ಇದ್ರ ಅವನ ತಲಿ ಎಲ್ಲ ಹಳ ಹಿಡ್ದು ಹೋಗ್ತದೆ ಗೈಸ್. ಗೈಸ್ ಗಡಾಯಿಕಲ್ ಹತ್ರ ಬಂದೇವಿ, ಎಷ್ಟು ಸೈ ಸೈಕ್ ವ್ಯೂ ಕಾಣತೈತಪ್ಪ ಅಂತ ಹೇಳಿದ್ರು. ವಾವ್, ನಿಮಗೆ ತೋರ್ಸಕ್ ಹೆಂಗೆ ತೋರಿಸ್ಲಿ ಅಂತ ಹೇಳಿ ಗೊತ್ತಾತಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಟ್ರಾಫಿಕ್ ಐತಿ, ಏನೋ ಸ್ವಲ್ಪ ಅಚ್ಚಿ ಕಿಚ್ಚಿ ಕ್ಯಾಮ್ರಾ ಮಾಡಿಬಿಟ್ನ ಅಂತ ತಿಳ್ಕೊರಿ. ಯಾವ್ದ್ರ ಗಾಡಿಗೆ ಎಟ್ಟಿದಂಗೆ ಆತಂದ್ರ ನನಗೆ ಎತ್ತಿ ಬಿಡ್ತಾರೆ ಸೀದಾ. ಕಾಕ ಸ್ವಲ್ಪ
ಮಾರು ಮಾರು.
ಗಾಡಿ ಓಡ್ಸೋರ್ ಹಣೆ ಬರನೇ ಇದೆ.
ಗಾಡಿ ಮುಂದ್ಲಿಂತ್ರ ಹೆಂಗ್ ಬರತ್ತ ನೋಡ್ರಿ, ಸಿಂಗಲ್ ರೋಡ್ ಆಗಿಬಿಟ್ಟೈತಲ್ಲ, ನಮಗ್ ಪಾಸ್ ಆಗಕ್ ದಾರಿನೂ ಬಿಡತ್ತಿಲ್ಲ ಗೈಸ್. ನೋಡ್ರಿ ಗೈಸ್, ಎಷ್ಟು ಟ್ರಾಫಿಕ್ ಇತ್ತಂದ್ರೆ ಹೆಂಗ್ ಓಡಿಸ್ಲಿ ನಾ ಗಾಡಿ. ಹಾಯ್ ಜನರೇ, ಹಿಂಗ್ ಯಾಕೆ ಮಾಡುತ್ತೀರ ನೀವು ಟ್ರಾಫಿಕ್ ಅನ್ನ? ಜೀವನ ಗಾಡಿ ಗಾಡಿ ಬಿಡೋ ಹುಡುಗಿ ಯಾವತ್ತು ನಂಬಬಾರ್ದು ಗೈಸ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಷ್ಟು ಚಲೋ ಇದ್ದಿತ್ತು ರೋಡನ್ನೆಲ್ಲ ಹಾಳು ಮಾಡಿ ತೆಗೆದು ಹೋಗೋದು. ನೋಡ್ರಿ ಗೈಸ್ ಹೆಂಗ್ ಆಗ್ಬಿಟ್ಟೈತೆ ಎಲ್ಲ, ಕೆಸರ್ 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 ಕೆಸರ್. ಗಾಡಿ ಓಡ್ಸಕ್ ಎಷ್ಟು ಇರಿಟೇಟ್ ಆಗತ್ತೈತಪ್ಪ ಅಂತ ಹೇಳಿದ್ರ. ಸೆಕ್ಷನ್ ಹತ್ರ ಹತ್ರ ಬಂದ್ಬಿಟ್ಟಿವಿ, ಜಾಸ್ತಿ ದೂರ ಏನಿಲ್ಲ, ಹತ್ತಿರದಾಗ ಅದೀವಿ. ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗ್ತೈತೆ ಗೈಸ್ ಇನ್ನೊಂದು ಎರಡು ನಿಮಿಷನಾಗ. ಮೋಡ ಎಲ್ಲ ಹಿಂಗೆ ಮುಣಗ್ಬಿಟ್ಟವು ಎಲ್ಲ, ಹೆಂಗ್ ಆಗೈತಪ್ಪ ಅಂತ ಹೇಳಿದ್ರೆ ಸೈಕ್ ಆಗೈತಿ ವ್ಯೂ ಎಲ್ಲ. ವ್ಯೂ ಮಸ್ತ್ ಬರ್ತೈತಿ ಗೈಸ್. ಇನ್ ಇನ್ಮೇಲೆ ನೀವು ವಿಡಿಯೋ ಫುಲ್ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ಬೇಕು. ಯಾಕಪ್ಪ ಅಂತ ಹೇಳಿದ್ರ ಇಲ್ಲೆಲ್ಲ ವ್ಯೂ ಹೆಂಗ್ ಇರ್ತೈತಿ ಗೊತ್ತೈತೇನ್ ಗೈಸ್? ವ್ಯೂ ಮತ್ತು ಪ್ರತಿ ಒಂದು ಹೆಜ್ಜೆ ಇಡು ಹೆಜ್ಜೆನೂ ಒಂದೊಂದು ಕಟ್ನ್ಯಾಗ ಒಂದೊಂದು ಥರ ಫೀಲ್ ಬರ್ತೈತಿ. ಒಂದು ಸಾರಿ ಒಂದೊಂದು ಕರ್ವಿಂಗ್ನಾಗ ಒಂದೊಂದು ಥರ ಫೀಲ್ ಬರ್ತೈತಿ. ಏನು ಮಾಡಲಿ ಗೈಸ್, ಮಾತು ಬರಂಗಿಲ್ಲ ನಮಗೆ. ಒಂದು ಪಾಪು ನೋಡತೈತಿ ಜೀಪ್ನಾಗೆ, ಅದೇನು ಆಟ ಮಾಡತ್ತಿದ್ದೆ. ಪ್ರತಿಯೊಬ್ಬ ರೈಡರಿಗೂ ಘಾಟ್ ಸೆಕ್ಷನ್ ಅಂದ್ರೆ ಭಾಳ ಪ್ರೀತಿ. ಯಾಕಷ್ಟು ಪ್ರೀತಿ ಅಂದ್ರ ಗಾಡಿ ಹೆಂಗ್ ಬೇಕು ಹಂಗೆ ಮಂಗಿಸ್ ಹೊಡಿಬೋದು ಅಂತೇಳಿ ಅಷ್ಟು ಪ್ರೀತಿ ಐತಿ. ಥಂಡಿ ಹತ್ತಾಕತ್ತೈತಿ ಗೈಸ್. ಈಗ ಥಂಡಿ ಹತ್ತಾಕತ್ತ ಅಂತ ತಿಳ್ಕೊರಿ, ಏನಾರ ವಾಪಸ್ ಮಂಗ್ಳೂರ್ ಬರೋ ಮಟ್ಟ ಇದೇ ಥರ ಥಂಡಿ ಇರ್ತೈತೆ ಅನ್ನೋದು ನನಗೆ ಗೊತ್ತೈತಿ. ಯಾಕಪ್ಪ ಅಂದ್ರೆ ಆಲ್ರೆಡಿ ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗೈತೆ ನಮಗೆ. ಹೋದ್ಸಲ ಮಳೆನ್ಯಾಗ ಸೇಮ್ ಎಕ್ಸ್ಪೀರಿಯನ್ಸ್ ಆಗಿತ್ತು ನನಗೆ. ಅದೇ ಥರ ಎಕ್ಸ್ಪೀರಿಯನ್ಸ್ ಪಡ್ಯಾಕೋಸ್ಕರ ನಾವು ಯಾವುದು ರೇನ್ ಕೋಟ್ ತೊಗೊಂಬಂದಿಲ್ಲ, ಯಾವುದು ಸೇಫ್ಟಿ ಏನೂ ತೊಗೊಂಬಂದಿಲ್ಲ ನಾವು, ಜಸ್ಟ್ ಅದಕ್ಕೋಸ್ಕರನ. ಸ್ವಲ್ಪ ಜನ ಏನಂತಾರೆ ಗೊತ್ತೈತಿ ಗೈಸ್, ಇದು ಯೂಟ್ಯೂಬ್ನಾಗ ವಿಡಿಯೋ ಮಾಡಿದ್ರು ನಿಂದು ವಿಡಿಯೋ ಯಾರು ನೋಡಂಗಿಲ್ಲ ಜಾಸ್ತಿ ಜನ, ಆದ್ರೂ ನೀ ಯಾಕೆ ಕಂಟೆಂಟ್ ಹಾಕ್ತಿ ಹಂಗೆ ಹೇಳ್ತಾರಲ್ಲ. ಅವ್ರಿಗೆ ಏನು ಅನ್ಬೇಕಂದ್ರ, ಇವತ್ತು ನೋಡಾತಿರ್ಬೋದು ನನ್ನ ಮೋಸ್ಟ್ಲಿ ನನ್ನ ನಾಲ್ಕು ಜನ ವಿಡಿಯೋ, ಆದ್ರೆ ಒಂದು ಟೈಮ್ ಬರಲಿ ಸಾಮ್ರಾಜ್ಯನ ಕಟ್ತೀನಿ ಅಂತ ಹೇಳ್ಬೇಕು ಅವ್ರಿಗೆ. ಯಾಕಂದ್ರೆ ಸಾಮ್ರಾಜ್ಯಕ್ಕೆ ಅಷ್ಟು ತಾಕದೈತೆ ಗೈಸ್ ನಮ್ಮ ರೈಡರ್ಸ್ಗಳಿಗೆ. ಗೈಸ್ ಮುಂದೆ ಗುಡ್ಡ ನೋಡ್ರಿ ಗೈಸ್ ಹೆಂಗ್ ಕಾಣತೈತೆ ಅಂತ ಹೇಳಿ, ಎಲ್ಲ ಮೋಡಲೆ ಮುಚ್ಚೋಗೈತೆ ಹಂಗ. ಓ ಮೈ ಗಾಡ್, ಸೈಕ್ ಐತ್ ಗುಡ್ಡ. ಎಸ್ ಗೈಸ್, ನಮ್ ಘಾಟ್ ಸೆಕ್ಷನ್ ಹತ್ರ ಸ್ಟಾರ್ಟ್ ಆತಿ ಇಲ್ಲಿಂತ್ರ. ನಾವೀಗ ರೆಡಿ ಆದೀವಿ ಗೈಸ್ ಘಾಟ್ ಸೆಕ್ಷನ್ ಒಳಗೆ ಎಂಟ್ರಿ ಕೊಡಕ್ಕೆ. ಮುಂದೆ ಗುಡ್ಡ ನೋಡ್ರಿ ಗೈಸ್, ಗುಡ್ಡನ ಕಾಣತಿಲ್ಲ, ಹಂಗಾಗ್ಬಿಟ್ಟೈತಿ full weather. Wow, very good feel weather guys. ಮಳೆ ಬರ್ಬೇಕು, I want ಮಳಿ ಗೈಸ್. ಮಳೆ ಈ ರೈಡಿನ ಮಜಾನ ಅಲ್ಲ. ಮಳೆಯಲ್ಲಿ ನೀ ಜೊತೆಯಲ್ಲಿ ಜೊತೆಯಲ್ಲಂತ್ರ ಎದ್ದವಳು ಬಿಟ್ಟು ಹೋದ್ಲು, ಇನ್ ಮಳೆ ಅದ್ರ ಲಾಸ್ಟಿಗೆ ಉಳ್ದೈತಿ. ಬಸ್ ನೋಡ್ರಿ ಅಲ್ಲಿ ಎಲ್ಲ ನೆಲದಾಗ ಇಳ್ದೈತಿ, ಎಲ್ಲ ರೈಡರ್ಸ್ ಇವ್ರು. Yeah guys, how is the feeling? ಏ ಜಸ್ಟ್ ಟಚ್ ಆಗ್ತಿತ್ತಕ್ ಬಸ್ಸಿಗೆ, ಮಿರರ್ ಟಚ್ ಆಗಿ ಹೋಗ್ತಿತ್ತು ಈಗ ಬಸ್ ಅದು.
ಹೆಂಗ್ ಬರತ್ತ ನೋಡ್ರಿ ಗಾಡಿ, ಒಂದರಿಂದ ಒಂದು ಸೈಕಾಗಿ ಬರತ್ತ ಹಂಗ. ಇವ ನಮಗೂ ದಾರಿ ಬಿಡತ್ತಿಲ್ಲ, ತನ್ ತಾನು ಹೋಗತ್ತಿಲ್ಲ, ಹಂಗಾಗ್ಬಿಟ್ಟೈತಿ. ಮಳಿ ಬಂತಂದ್ರೆ ನಾ ಕ್ಯಾಮ್ರಾ ಆಫ್ ಮಾಡ್ಬೋದು. ಯಾಕಪ್ಪ ಅಂತ ಹೇಳಿದ್ರ ಮಳಿ ಎಕ್ಸ್ಪೀರಿಯನ್ಸ್ ತಗೋಬೇಕು ನಾ, ಅದಕ್ಕೋಸ್ಕರನ. ಅದು ಬಿಟ್ರೆ ನನ್ನ ಗೋಪ್ರೋ ವಾಯ್ಸ್ ಭಾಳ ಕಷ್ಟಪಟ್ಟು ತೊಗೊಂಡಿನಿ, ಅರ್ಥ ಮಾಡ್ಕೊರಿ. ಓಕೆ, ಮಳೆ ಸ್ಟಾರ್ಟ್ ಆತ್ ಗ್ಯಾಸ್, ಮಳೆ ಅಂತ ಸ್ಟಾರ್ಟ್ ಆತ. ಗೋಪ್ರೋ ಮುಚ್ಚಿಡು ಗೋಪ್ರೋ ಮುಚ್ಚಿಡು ಟೈಮ್ ಬಂತು. ಮಳೆ ಬಂತು ಗ್ಯಾಸ್. How is the ಜೋಶ್ ಅಂತ ಕೇಳ್ತಿರಲ್ಲ, ಇದು ನೋಡ್ರಿ ಗ್ಯಾಸ್, ಇಲ್ಲ ಇಲ್ಲ ನೋಡ್ರಿ ನೀರ್ ಹೆಂಗ್ ಬೀಳೋದು, ಸಾಕ್ ಸಾಕ್. ಇದಕ್ಕೋಸ್ಕರ ಅಲ್ಲಿ ಇಲ್ಲಿ ಮಠ ಬಂದೀನಿ ನಾನು. ಕ್ಯಾಮ್ರಾ ಹಾಳಾಗ್ಬೋದು ಮೋಸ್ಟ್ಲಿ, ಎಲ್ಲರೂ ನಿಂದ್ರಿಸ್ತೀನಪ್ಪ ಸ್ವಲ್ಪ ಸೈಡ್ ಕವರ್ ತೆಗಿಯೋಷ್ಟು. ಕ್ಯಾಮ್ರಾಗ ಹಾಕು ಕ್ಯಾಸ್, ನಿಮಗೆ ಕ್ಯಾಮ್ರಾನೇ ಕಾಣ್ತೈತೋ ಇಲ್ಲ ಗೊತ್ತಿಲ್ಲ, ಕಾಣೋದಂತ್ರ ಚಾನ್ಸ್ ಇಲ್ಲ. ನಿಮಗೆ ರೆಕಾರ್ಡಿಂಗ್ ವಾಯ್ಸ್ ವಾಯ್ಸ್ ರೆಕಾರ್ಡಿಂಗ್ ಕಳಿಸ್ಬೋದು, ಹಂಗೆ ವಾಯ್ಸ್ ರೆಕಾರ್ಡಿಂಗ್ ಕೇಳ್ಕೊಂತೀರಿ ನೀವು. ಓಕೆ, ಮೋಡ ಅಂತ ಫುಲ್ ತುಂಬೈತಿ ಗೈಸ್. ಫೈನಲಿ ನಾ ಅನ್ಕೊಂಡಿರ್ರಿ ಇದ್ದಿದ್ದು ಆತ. ಏನಪ್ಪ ಅಂತ ಹೇಳಿದ್ರೆ ಮಳೆ ಬರ್ಬೇಕು ಅನ್ಕೊಂಡಿದ್ದೆ, ಮಳೆ ಬಂತು ಗೈಸ್. ಮಳೆ ಬರೋದಷ್ಟು ಅಲ್ದೆ ಹರಿದು ಅಡ್ಡಾಡಕತ್ತೈತಿ ಚಳಿಗೆ. Second time in life time experience, ಈ ತರ ಎಕ್ಸ್ಪೀರಿಯನ್ಸ್ ಇದು ಸೆಕೆಂಡ್ ಟೈಮ್ ಆಗತ್ತಿದ್ದು. ತುಂಬೈತಿ ನೋಡ್ರಿ ಈ ಕಡೆ ಫುಲ್ ಸೈಕಾಗಿ ಮೋಡ ತುಂಬೈತಿ. ಅದ ಬಿಟ್ರೆ ಈ ಕಡೆ ನೋಡ್ರಿ ಫಾಲ್ಸ್, ವಾವ್ ಎಷ್ಟು ಒಳ್ಳೆ ಬ್ಯೂಟಿಫುಲ್ ಫಾಲ್ಸ್ ಹೆಂಗ್ ಹರಿಯತೈತಿ. ಇದಕ್ಕೋಸ್ಕರ ನಾವು ಮಂಗಳೂರ್ಲಿಂತ್ರ ಇಲ್ಲಿ ಮಟ್ಟ ಬಂದಿದ್ದು. ರೀಸನ್ ಏನಪ್ಪಾ ಅಂದ್ರೆ ಮೇನ್ ಪಾಯಿಂಟ್ ಈ ತರ ಫಾಲ್ಸ್ನಾಗಂದ್ರೆ ಇಲ್ಲಿ ನೀರು ಬೀಳ್ತೈತಿ, ಅದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಗೈಸ್. ಎಸ್ ಗೈಸ್, ನೋಡ್ರಿ ಇಲ್ಲಿ ಫಾಲ್ಸ್ ಎಲ್ಲ ಹೆಂಗೈತೆ ಅಂತ ಹೇಳಿ. ಸೈಕ್ ಐತಲ್ಲ, ವ್ಯೂ ಎಲ್ಲ ಮಸ್ತ್ ಐತಿ ನೋಡ್ರಿ ಇಲ್ಲೇ. ಮತ್ತೆ ಈ ಕಡೆ ನೋಡ್ರಿ ಸೈಕ್ ಐತಿ ಮಾತ್ರ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನೋಡ್ರಿ ಗೈಸ್, ಇಲ್ಲ ನನ್ನ ಫ್ರೆಂಡ್ ಕೈ ತೊಳೆಯತ್ತ. ವಾವ್, ಮಳೆ ಅಂತ ಕಮ್ಮಿ ಆಗೈತಿ, ಫಾಗ್ ಅಂತ ಗಿಚ್ಚ ಐತಿ ಗೈಸ್. ಫಾಗ್ ಮಾತ್ರ. ಏ ಬಾ ಬೇಗ ಬಾ, ನಾಟಕ ಮಾಡೋದು ನೋಡಕ್ಕೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ
ಬಾ ಬಾ.
ರೋಡ್ ಕಾಣೋದಾಗಿದೆ ಗಾಯ್ಸ್ ಎಲ್ಲ. ನೋಡ್ರಿ ಇಲ್ಲ ಹೆಂಗ್ ಫಾಗ್ ತುಂಬೈತೆ ಅಂತ ಹೇಳಿ. ಅದೇ ಎಕ್ಸ್ಪೀರಿಯನ್ಸ್ ಮಾಡ್ಸಕ್ ನಿಮಗೆ ಕರ್ಕೊಂಬಂದಿದ್ದು. ನಾನು ಅದಕ್ಕೆ ಬಂದೀನಿ. ಎಕ್ಸ್ಪೀರಿಯನ್ಸ್ ಇದೆ, ಎಕ್ಸ್ಪೀರಿಯನ್ಸ್ ಆಗ್ಬೇಕು ಗೈಸ್ ಲೈಫ್ನಾಗ. ಮೇನ್ ಪಾಯಿಂಟ್ ಬರೋದು ಚಿಕ್ಕಮಂಗ್ಳೂರಿಗೆ ಎಲ್ಲರೂ ಇದೇ ಎಕ್ಸ್ಪೀರಿಯನ್ಸಿಗೆ ಅಂತ ಹೇಳಿ, ಬೇರೆ ಯಾವುದಕ್ಕೂ ಅಲ್ಲ. ಏನಾತಿಲ್ಲ, what happen guys? ಎಲ್ಲರೂ ನಿಂತಾರಿಲ್ಲ. ನಮ್ಮ ಬಾಯ್ಸ್ ಎಲ್ಲ ಅದಾರ, ಎಲ್ಲೂ ಯಾರೂ ಕಾಣತಿಲ್ಲಲ್ಲ. ನಮ್ಮ ಹುಡುಗರು ಯಾರೂ ಕಾಣತಿಲ್ಲ. ಕಾಣದಂತ ಮಾಯವಾದನು, ಓ ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಓ ಕಾಣದಂತ ಓ ಕಾಣದಂತ ಮಾಯವಾದನು, ಓ ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ನೋಡ್ರಿ ಗಾಯ್ಸ್, ಫಾಗ್ ನೋಡ್ರಿ ಹೆಂಗ್ ಕಾಣತೈತಿ ಮುಂದೆ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ನಿಮಗೆ ಈ ತರ ಮಾನ್ಸೂನ್ ಬೈಕ್ ರೈಡ್ ಇದು ವಿಡಿಯೋ ಇಷ್ಟು ಒಳ್ಳೆ ಸೈಕ್ ಕಾಣತ್ತಿದ್ದು. ನಮ್ಮ ಹುಡುಗರು ಎಲ್ಲದಾರೆ, ಅಲ್ಲಿ ಮಟ್ಟ ಹೋಗ್ತೀನಿ, ಹುಡುಕ್ತೀನಿ. ಅವ್ರು ಸಿಕ್ರಂದ್ರೆ ಅವ್ರ ಜೊತೆ ಒಂದು ಒಳ್ಳೆ ಚಹಾ ಕುಡಿದು ಟೈಮ್ ಸ್ಪೆಂಡ್ ಮಾಡಿ ಎಲ್ಲರೂ ಹೋಗುಣಂತ್ರಿ. ಚಾರ್ಜ್ ಗಾಯ್ಸ್ ಹದಿನೇಳು ಪರ್ಸೆಂಟ್ ಉಳ್ದು ಉಳ್ದೈತಿ. ಎಕ್ಸ್ಟ್ರಾ ಬ್ಯಾಟ್ರಿ ತಂದಿಲ್ಲ, ಎಕ್ಸ್ಟ್ರಾ ಬ್ಯಾಟ್ರಿನೂ ಇಲ್ಲ. ನಮ್ಮ ಬಾಯ್ಸ್ ಹತ್ರ ಹೋಗಿ ಸ್ಟಾರ್ಟ್ ಮಾಡ್ತೀನಿ ಗೋಪ್ರೋ. ಓಕೆ, ಈ ಸಲ ಬಂದಾಗ ದೇವ್ರಿಗೆ ನಮಸ್ಕಾರ ಮಾಡ್ತೀವಲ್ಲ, ಆ ದೇವ್ರಿಗೆ ಕರ್ಕೊಂಡು ಹೋಗ್ತೀನಿ. ಚಿಕ್ಕಮಂಗ್ಳೂರಿಗೆ ಹೋಗ್ಬೇಕಾದ್ರೆ ಪ್ರತಿ ಸಲ ಇದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀನಿ ನಾ. ದೇವ್ರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಹಾಯ್ ಮಾಡ್ರಿ ಎಲ್ಲರೂ. ಒಂದ್ ಸೆಕೆಂಡ್, ನಾನು ಅದು ಈ ಬಡ್ಡಿ ಮಗ ಎಬ್ಜಿ ಬಾಯ್, ಪುಂಡಿ ಎಬ್ಜಿ ಬಾಯ್ ಮಾತಾಡಲಿ.
ಹಲೋ,
ಇದನ್ನ ವಿಡಿಯೋನಾಗ ಹಾಕ್ತೀನಿ, ಯೂಟ್ಯೂಬ್ಗೆ ಹಾಕ್ತೀನಿ. ಗಾಯ್ಸ್, ನಾವು ಯಾವತ್ತಲೂ ಕೊಟ್ಟಿಗೆ ಯಾರಾಗ ಬಂದು ಕಾಫಿ ಕುಡಿತೀವಲ್ಲ, ಅಲ್ಲೇ ಬಂದು ಕಾಫಿ ಕುಡಿಯತ್ತೇವೆ ನೋಡ್ರಿ ಇಲ್ಲಿ ಎಲ್ಲರೂ.
ನಾವೆಲ್ಲರೂ ಇಲ್ಲಿದ್ದೀವ್ರಿ. Hi,
ನೀನು ಮಾತಾಡ
ಅವ್ರಿಗೆ ಬೇಡ, ಅವ್ರು ಕುಡಿಯಂಗಿಲ್ಲ. ಗೈಸ್, ಕಾಫಿ ಕುಡ್ದೇವಿ. ಇನ್ನು ಇಲ್ಲೇ ಏನಿದೆ, ಯಾವ್ದ್ಯಾವ್ದು ಬಜ್ಜಿ? ಮೆಣಸಿನ್ಕಾಯಿ ಬಜ್ಜಿ, ಆಲೂಗಡ್ಡೆ, ಮತ್ತಿನ್ನೂ ಯಾವುದು ತರಿಸಿದೇವಲ್ಲ?
ಮೆಣಸಿನ್ಕಾಯಿ ಬಜ್ಜಿ ಇದೆ, ಆಲೂಗಡ್ಡೆ, ಹೀರೆ
ಹಾಂ, ಹೀರೆಕಾಯಿ, ಹೀರೆಕಾಯಿ ತರಿಸಿದ್ದೇವೆ,
ಹೀರೆಕಾಯಿ, ಯಾವುದೋ ಒಂದು ಬಜ್ಜಿ ಇದೆ.
ಅವ್ರದ್ದು ಕೇತಿಲ್ಲ.
ಹೀರೆಕಾಯಿ ತರಿಸಿವಿ. ಫುಲ್ ಚಳಿ ಆಗತೈತಿ. ಹೆಂಗ್ ಚಳಿ ಆಗತ್ತಪ್ಪ ಅಂದ್ರೆ ಫುಲ್ ಚಂಡಿ ಆಗಿವ್ ನೋಡ್ರಿ ಇಲ್ಲಿ,
ನೋಡ್ರಿ, ಅವರು ಫುಲ್ ಚಂಡಿ ಆಗಿದ್ದಾರೆ.
ಫುಲ್ ಚಂಡಿ ಆಗ್ಯಾವ ನಾವು ಗೈಸ್. ಈಗ ನಾನು ನಿಮಗೆ ಆಮೇಲೆ ಸಿಗ್ತೇನಂತ.
ಅಲ್ಲಿ ಮೂವಿ ಹಾಕಿದೆ, ಅದನ್ನು ತೋರಿಸಿ.
ಅದು ಮೂವಿ ಅಲ್ಲಿ ಯಾರು ನೋಡತ್ತಿಲ್ಲ, ಜಸ್ಟ್ ಹೆಸ್ರಿಗೆ ಅಂತೇಳಿ ಹಾಕಿದಷ್ಟೇ,
ಏ ಇಲ್ಲ, ಕಾಣ್ತಿದೆ ನೋಡಿ ಅಲ್ಲಿ.
ನಾವು ನೋಡ್ತಾ ಇಲ್ಲ.
ಇವ್ರು ನೋಡಕ್ ಮಾತ್ರ ಹಿಂಗೆ
ಅಲ್ಲ, ತಿಂದ ಮೇಲೆ ವಿಡಿಯೋ ಮಾಡಿ ಆಯ್ತಾ?
ತಿಂದ್ರೆ ಹಂಡೆ ಹಂಡೆ ತಿಂತಾರ.
ಬೇಕಾ ಕೇಳಿ ಕೊಡ್ತೇನೆ, ಆದ್ರೆ ಆಸೆ ಎಲ್ಲ ಬಿಡ್ಬೇಡಿ, ಹೊಟ್ಟೆ ನೋವು ಬರುತ್ತೆ ಸ್ವಲ್ಪ ಬಿಸಾಡ್ತೇನೆ.
She is main. ಏನೋ ನನ್ನನ್ನೇನೋ ತೋರಿಸ್ತಿದ್ಯಾ? ಹೊಡಿತೀನಿ.
ಎರಡು ಪ್ಲೇಟ್ ತಿಂದಿದ್ದೀರಿ ಈಗ?
ನೀನು ಕೂಡ ತಿಂತಿದ್ಯಾ?
ನಾ ತಿಂದಿಲ್ಲ.
ಅವನೇ ಆಕ್ಚುಲಿ ತಿಂದಿರೋದು, ಕಳ್ಳನ್ ಮಗ.
ಹೌದೌದು.
ಅಲ್ಲ ತಿನ್ನಿಸ್ಬೇಕು.
Guys, sponsoring by R D Abhishek.
Guys,
Claps claps ಮಾಡಿ ನೋಡಿ.
claps for ಬಿಸಿ
ಎಲ್ಲರೂ ಕ್ಯಾಮ್ರಾ ಹಿಡಿದು ಮಾತಾಡ್ಬೋದು, ಎಲ್ಲರದು ಕಂಟೆಂಟ್ ಬರ್ತೈತಿ. ಕೊಟ್ಟಿಗೆ ಯಾರ್ಲಿಂತ್ರ ಈಗ ಹೋಗತ್ತೀವಿ. ಏ ಬಾಯ್ ಬಾಯ್ ಗಾಯ್ಸ್, ಬರ್ರಿ ಹೋಗುಣು. ಇಲ್ಲಿಂತ್ರ ಕೊಟ್ಟಿಗೆ ಯಾರಲ್ಲಿಂತ್ರ ಸೀದಾ ಮಂಗಳೂರಿಗೆ. ಫಾಗ್ ನೋಡ್ರಿ ಗೈಸ್, ಏನೂ ಕಾಣತಿಲ್ಲ ಮುಂದೆ. ಗೈಸ್ ಫಾಗ್ ನೋಡ್ರಿ, ಏನೂ ಕಾಣತಿಲ್ಲ ಮುಂದೆ. ನಂದು ವಾಯ್ಸ್ ಅಂತ ಕ್ಲಿಯರ್ ಕೇಳ್ಸಾತಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನಾ ಗ್ಲಾಸ್ ಹಾಕೊಂಡಿಲ್ಲ, ಮೇನ್ ಪಾಯಿಂಟ್. ಅದಕ್ಕೋಸ್ಕರ ಮೇನ್ ಪಾಯಿಂಟ್ ಗ್ಲಾಸ್ ಹಾಕೊಂಡಿಲ್ಲ. ಗ್ಲಾಸ್ ಹಾಕೊಂಡ್ರೆ ಮುಂದೆ ರೋಡ್ ಕಾಣಂಗಿಲ್ಲ. ಮುಂದೆ ಫಾಗ್ ನೋಡ್ರಿ ಗೈಸ್ ಹೆಂಗೈತೆ ಅಂತ ಹೇಳಿ, ಫುಲ್ ಫಾಗ್ನಾಗ ಓಡಾಡತ್ತೀವಿ ನಾವು ಹಂಗ. ಇದೇ ನಿಜವಾಗ್ಲೂ ಹೇಳ್ತೀನಿ, ಇದೇ ಎಕ್ಸ್ಪೀರಿಯನ್ಸ್ ಬೆಸ್ಟ್ ಇತ್ತು. ಹೋದ್ ಸಲ ಬಂದಾಗ ಆ ರೈಡಿಗೆ ಈ ರೈಡಿಗೆ ಕಂಪೇರ್ ಮಾಡಿದ್ರ ಎರಡು ಬೆಸ್ಟ್ ರೈಡ್ ಗೈಸ್. ಎರಡು ನೆನ್ನೆ ನೆನಪಿನ ಕಾಣಿಕೆ ಅಂತಾರಲ್ಲ ಹಂಗ. ಮಚ್ಚಿ ಫೋಟೋಲಿ ಹಾ ಪರ್ಶು ಫಾಲ್ಸ್ ಫಾಲ್ಸ್ ಹತ್ರ ಫೋಟೋ. ತಂಗಿ ನೋಡ್ರಿ ಅಕ್ಕಿ ಆನೆ ಮರಿ ಇದ್ದಂಗ ಅದಾಳ, ಇಲ್ಲ ಕಟ್ಗಿ ಇದ್ದಂಗ ಅದಾಳ, ಆನೆ ಮರಿ ತಿಂದಂಗ ತಿಂತಾಳ. ಆನೆ ಮರಿನೂ ತಿನ್ನಂಗಿಲ್ಲ, ಅದಕ್ಕಿಂತ ಜಾಸ್ತಿ ತಿಂತಾಳ ಈಕಿ. ಅದಕ್ಕೆ ಅನ್ನೋದು ಗೈಸ್ ತಂಗ್ಯಾರ ಇರ್ಬೇಕಂತ ಹೇಳಿ ಜೀವನ್ಯಾಗ. ನಾಯಿ
ನಿಮ್ಮನ್ನು ಸೇರಿಸಿ ನಾಯಿ ಹಂದಿ.
ಎಲ್ಲ ಕ್ಲಿಯರ್ ಆಯ್ತು. ಅಲ್ಲಿ ಮೋಡ ನೋಡ್ರಿ ಹೆಂಗ್ ಕಾಣತೈತಿ.
Wow, it's amazing.
Amazing part right. ಇಲ್ಲೆಲ್ಲ ಅಲ್ಲಿ ಇದು ಅಲ್ಲ, ಅದು ಫಾಲ್ಸ್. ಹಂಗೆ ಗಾಯ್ಸ್ ನಾವು ಎಲ್ಲ ಕಡೆ ಚೀರ್ಕೊಂತ ಹೋಗ್ಬೇಕು ಈಗ. ಯಾಕಪ್ಪ ಅಂತ ಹೇಳಿದ್ರೆ ಅದೊಂದು ಖುಷಿನೇ ಬೇರೆ. Bro happy birthday. Yeah guys, ಇಲ್ಲೆಲ್ಲರೂ ಡ್ಯಾನ್ಸ್ ಮಾಡತ್ತಿದ್ವಿ ನಾವು. ಈಗ ಇಲ್ಲಿಂತ್ರ ಹೋಗೋ ಟೈಮ್ ಬಂದೈತಿ ನೋಡ್ರಿ. ಇಲ್ಲಿ ಎಲ್ಲರೂ ಹೆಂಗೆ ಯಾ ಮಸ್ತ್ ಹೆಂಗೆ ಪೋಸ್ ಕೊಡತ್ತಾರ. ಇಲ್ಲ ಫಾಲ್ಸ್ ಇತ್ತಲ್ಲ, ಹಾ ಫಾಲ್ಸ್ ಕಾಣತೈತಿ, ಇಲ್ಲೇ ಡ್ಯಾನ್ಸ್ ಮಾಡಿದೀವಿ. ಬರ್ರಿ ಈಗ ಇಲ್ಲಿಂತ್ರ ಹೋಗೋಣಂತ. ಆರ್ ಡಿ ಅಭಿ ಅಂತ ಒಂದು ಯೂಟ್ಯೂಬ್ ಉಂಟು, ಆರ್ ಡಿ ಅಭಿ ಸಬ್ಸ್ಕ್ರೈಬ್ ಮಲ್ಪಲೆ, ನಿಖಲ್ನೆಲ್ಲ ವಿಡಿಯೋ ಬರ್ಪುಂಡು. ಖಂಡಿತ ಬ್ರೋ, ಯಾ thank you. ಅಯ್ಯ ಏನು ಕಾಣ್ತಾನೆ ಇಲ್ಲ ಮುಂದೆ.
ರಾತ್ರಿ ಹೊತ್ತು ಚಾರ್ಮುಡಿ ಘಾಟಿಗೆ ಬರೋದೇನು ಸೇಫ್ ಅಲ್ಲ ಅಂತ ಹೇಳಂಗಿಲ್ಲ, ಸೇಫ್ ಐತಿ. ನಿಮ್ಮ ಸೇಫ್ಟಿನಾಗ ನೀವು ಬರ್ರಿ. ಯಾಕಪ್ಪ ಅಂತ ಹೇಳಿದ್ರೆ ನೋಡ್ರಿ ಇಲ್ಲಿ ಮೋಡ ಎಲ್ಲ ಹೆಂಗೆ ತುಂಬೈತೆ ಅಂತ ಹೇಳಿ. ಈ ಮೋಡಕ್ಕೋಸ್ಕರ ಮುಂದಿದ್ದ ರೋಡ್ ಏನೂ ಕಾಣಂಗಿಲ್ಲ. ಅದು ಬಿಟ್ರೆ ನೆಕ್ಸ್ಟ್ ಈ ಥರ ಒಟ್ಟಿಗೆ ಬಂದ್ರೆ ನಿಮ್ಮ ಫಾಗ್ಲೈಟ್ ಏನು ಗೊತ್ತಾಗಂಗಿಲ್ಲ. ಅವರಿಬ್ರು ಈಗ ಹೋಗಿದ್ರು ಕೆಸರಿನಾಗ, ಅವ್ರಿಬ್ರು ಅವ್ರ ಎರಡು ಗಾಡಿ ಬೀಳ್ತಿದ್ರು, ಹಿಂಗೆ ಸೀದಾ ಹೋಗಿ ಬೀಳ್ತಿದ್ರು. ಈಗ ಜಸ್ಟ್ ನೋಡಿದ್ರಲ್ಲ, ಅದಕ್ಕೋಸ್ಕರ ಹೇಳೋದು ಗಾಯ್ಸ್, ಸ್ವಲ್ಪ ಸ್ಟೇಟಾಗಿ ಬರ್ರಿ ಅಂತೇಳಿ. ನಿಮ್ಮ ಕೇರ್ಫುಲ್ಲಾಗಿ ನೀವು ಓಡಿಸ್ರಿ ಬೈಕ್, ಇನ್ನೊಬ್ಬರ ಮಾತು ಕೇಳಿ ಸ್ಪೀಡ್ ಓಡ್ಸೋಕೆ ಹೋಗ್ಬೇಡ್ರಿ. ನಾವು ರೈಡರ್ಸ್, ಇದು ಒಂದು ರೈಡ್ ಇರಂಗಿಲ್ಲ ನಮಗೆ, ನೆಕ್ಸ್ಟ್ ಪ್ಲ್ಯಾನಿಂಗ್ ಎಲ್ಲ ಇರ್ತಾವೆ ಭಾಳ, ಅದಕ್ಕೋಸ್ಕರ ಹೇಳೋದು. ನೀವು ಬರ್ಬೇಕಾದ್ರೆ ನಿಮ್ಮರ್ನ್ಯಾಗ ಒಬ್ಬ ಎಕ್ಸ್ಪೀರಿಯನ್ಸ್ ರೈಡರ್ನ ಕರ್ಕೊಂಬರ್ರಿ. ಎಲ್ಲ ಎಲ್ಲೇ ಹೋಗ್ಬೇಕಾದ್ರೆ ಈ ಥರ ಮಳೆಗಾಲ ಟೈಮಿಗೆ ಘಾಟ್ ಸೆಕ್ಷನಿಗೆಲ್ಲ ಹೋಗತ್ತೀರಂದ್ರೆ ಒಂದು ಒಬ್ಬ ಒಬ್ರು ಎಕ್ಸ್ಪೀರಿಯನ್ಸ್ ರೈಡರ್ ಅಂತೂ ಇರಲೇಬೇಕು. ನಂಬರ್ನ್ಯಾಗ ನಾವು ಇಬ್ರು ಜನ ಅದೀವಿ, ಮುಂದೊಬ್ಬ ಎಫ್ ಜಿನ್ಯಾಗ ಹೋಗ್ತಾನ ಅಲ್ಲಿ ಎಫ್ ಜಿ ಬಾಯ್, ನಮ್ಮ ಎಫ್ ಜಿ ಬಾಯ್ ಗೈಸ್ ಅವ ಮತ್ತು ನಾನು. ಅಷ್ಟೇನು ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಸ್ವಲ್ಪ ಆದ್ರೂ ಐತಿ, ಅದಕ್ಕೋಸ್ಕರ ಹೇಳೋದು. ಮನೆಗೆ ಹೋಗಿ ಸಿಗ್ತೀನಿ ಗೈಸ್ ನಾನು ಈಗ. ಇಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಫುಲ್ ಫಾಗ್ ಐತಿ, ಮಾತಾಡಿದ್ರು ಏನೂ ಗೊತ್ತಾಗಂಗಿಲ್ಲ. ಅದು ಬಿಟ್ರೆ ನಾ ಗ್ಲಾಸ್ ತೆಗೆದು ಓಡ್ಸತ್ತೀನಿ, ಗ್ಲಾಸ್ನ್ಯಾಗ ಏನೂ ಕಾಣಂಗೇ ಇಲ್ಲ ಗ್ಲಾಸ್ ಹಾಕೊಂಡೆ ಅಂದ್ರೆ, ಅದಕ್ಕೋಸ್ಕರ.